Vijayanagara ಜಿಲ್ಲೆ ಕೊಟ್ಟೂರು ಪೊಲೀಸ್ ಕಾರ್ಯಾಚರಣೆಯಲ್ಲಿ ಬಂಗಾರ ಕಳ್ಳತನ ಮಾಡ್ತಿದ್ದ ಆರೋಪಿಯನ್ನ ಬಂಧಿಸಲಾಗಿದೆ. 2,65,000 ಬೆಲೆ ಬಾಳುವ ಬಂಗಾರದ ಆಭರಣಗಳನ್ನ ಜಪ್ತಿ ಮಾಡಲಾಗಿದೆ. ಹೌದು, ಶ್ರೀ ಹರಿಬಾಬು ಐಪಿಎಸ್ ಪೊಲೀಸ್ ಅಧೀಕ್ಷಕರು ವಿಜಯನಗರ ಜಿಲ್ಲೆ ಮತ್ತು ಸಲೀಂ ಬಾಷಾ ಎಸ್ಪಿ ವಿಜಯನಗರ ಜಿಲ್ಲೆಯವರ ಮಾರ್ಗದರ್ಶನದಲ್ಲಿ ಮಲ್ಲೇಶಪ್ಪ ಮಲ್ಲಾಪುರ ಡಿವೈಎಸ್ಪಿ ಕೂಡ್ಲಿಗಿ ಉಪವಿಭಾಗವರ ಮುಂದಾಳತ್ವದಲ್ಲಿ ವೆಂಕಟಸ್ವಾಮಿ ಸಿಪಿಐ ಕೊಟ್ಟೂರು ಮತ್ತು ವಿಕಾಸ್ ಲಮಾಣಿ ಸಿಪಿಐ ಹಗರಿಬೊಮ್ಮನಹಳ್ಳಿಯವರ ನೇತೃತ್ವದಲ್ಲಿ ಕೊಟ್ಟೂರು ಪೊಲೀಸ್ ಠಾಣೆಯ ಪಿಎಸ್ಐ ಗೀತಾಂಜಲಿ ಸಿಂಧೆ ಮತ್ತು ಸಿಬ್ಬಂದಿ ವೀರೇಶ್, ಬಸವರಾಜ್, ಶಶಿಧರ್ ವೈ, ರೇವಣಸಿದ್ದಪ್ಪ ಮತ್ತು ಕೂಡ್ಲಿಗಿಯ ಡಿಎಸ್ಪಿ ಕಚೇರಿಯ ಸಿಬ್ಬಂದಿ ಕೊಟ್ರೇಶಿ, ಹಗರಿಬೊಮ್ಮನಹಳ್ಳಿಯ ಪೊಲೀಸ್ ಠಾಣೆಯ ಸಿಬ್ಬಂದಿಯವರಾದ ಚಿದಾನಂದ್ ಇವರ ತಂಡವನ್ನು ರಚನೆ ಮಾಡಿ ಖಚಿತ ಮಾಹಿತಿ ಮೇರೆಗೆ ದಿನಾಂಕ 7/9/2024ರಂದು ಬೆಳಗ್ಗೆ 7:30ಕ್ಕೆ ತನಿಖಾಧಿಕಾರಿಗಳು ಮತ್ತು ಸಿಬ್ಬಂದಿಯವರ ತಂಡ ಆರೋಪಿತ ಎಚ್ ಹನುಮಂತಪ್ಪ ಕೊಲ್ಲಪ್ಪ ಎಂಬುವವರ 26 ವರ್ಷದ ಗಾರೆ ಕೆಲಸವನ್ನ ಮಾಡ್ತಿದ್ದಂತಹ ಬೈರದೇವರಗುಡ್ಡ ಗ್ರಾಮದ ಕೊಟ್ಟೂರು ತಾಲೂಕಿನ ಯುವಕ ದೇವಸ್ಥಾನದ ಹತ್ತಿರ ಕರಿಮಾರಮ್ಮ ಕಾಲೋನಿ, ಬಳ್ಳಾರಿ ನಗರ ಈತನನ್ನ ಪೊಲೀಸ್ ಸಿಬ್ಬಂದಿ ವಶಪಡಿಸಿಕೊಂಡಿದ್ದಾರೆ. ಆರೋಪಿಯಿಂದ ಒಂದು ಬಂಗಾರದ ನೆಕ್ ಚೈನ್ ಮತ್ತು ಒಂದು ಇನಿಷಿಯಲ್ ಉಂಗುರ, ಬಂಗಾರದ ಒಂದು ಜೊತೆ ಹ್ಯಾಂಗಿಂಗ್ಸ್ ಮತ್ತು ಒಂದು ಕೊರಳು ಚೈನು, ಬಂಗಾರದ 3 ಜೊತೆ ಜಿಮಿಕಿ ಬೆಂಡೋಲೆಗಳು, ಬಂಗಾರದ 8 ಸಣ್ಣ ಉಂಗುರಗಳನ್ನು ಸೇರಿ ಒಟ್ಟಾರೆ 2,65,000 ಬೆಲೆ ಬಾಳುವ ಬಂಗಾರದ ಆಭರಣಗಳನ್ನು ಜಪ್ತಿ ಮಾಡಿಸಿಕೊಂಡಿದ್ದಾರೆ. ಆರೋಪಿತನು ಪ್ರಕರಣದಲ್ಲಿ ಭಾಗಿಯಾಗಿದ್ದಲ್ಲದೆ HB ಹಳ್ಳಿ ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ ಮತ್ತು ತುಮಕೂರು ನಗರ ಪೊಲೀಸ್ ಠಾಣೆ ಸರಹದ್ದಿನಲ್ಲಿ ಸಹ ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ ಎಂದು DYSP Malleshappa Mallapuri, CPI Venkataswamy, PSI Geetanjali Shinde ಅವರು ಪತ್ರಿಕಾ ಪ್ರಕಟಣೆಗೆ ತಿಳಿಸಿದ್ದಾರೆ. ತಂಡದ ಕಾರ್ಯಾಚರಣೆ ಯಶಸ್ವಿಯನ್ನ ಗಮನಿಸಿದ ವಿಜಯನಗರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಶ್ರೀ ಹರಿಬಾಬು ಕೊಟ್ಟೂರು ಪೊಲೀಸ್ ಕಾರ್ಯಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. Chigateri Jayappa, NKST4 news bureau, Vijayanagara.